ನನಗೂ ಮಾತ ಸ್ವಲ್ಪ ಕೊಡ್ತೀರ ಜನವರಿ ಅದ ಅಂದ್ರ ನಮ್ ದೇಶದ ಆಡಳಿತ ಹೆಂಗ ನಡೆಸ್ಬೇಕು ನಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಕಾನೂನಿನ ಪುಸ್ತಕ ಬರ್ದಾರ ಅದಕ್ಕ ಇನ್ನೊಂದ್ ಹೆಸರಾಗ ಸಂವಿಧಾನ ಅಂತ ಕರೀತಾರ ಅದು ನಮ್ ದೇಶದಾಗ ಜಾರಿ ಬಂದ ದಿನ ಐತಿ ಅದ್ರ ಸಲಂದ ನಾವು ನೀವು ಎಲ್ಲರೂ ಕೂಡಿ ಗಣತಂತ್ರ ಹಬ್ಬ ಆಚರಣೆವು ಇಡೀ ನಮ್ಮ ದೇಶಕ್ಕ ಕೆಂಪು ಮುಸಡಿ ಅಂಗ್ರೇಜರು ಎರಡ್ನೂರು ವರ್ಷ ಆಳ್ಕೆ ಮಾಡಿದ್ರು ನಮ್ಮ ದೇಶದ ಸಂಪತ್ತನ್ನ ಲೂಟಿ ಮಾಡಿದ್ರು ಅದಕ್ಕಂತ ಹೇಳಿ ನಮ್ ದೇಶ ದೊಡ್ಡ ದೊಡ್ಡ ನಾಯಕರೆಲ್ಲ ಬಾಳ ಬಡ್ದ್ರಂತ ಈ ಅವ್ರ ಹೆಸರು ಹೇಳ್ಬೇಕಂದ್ರ ಅವರೆಲ್ಲ ಸೇರಿ ಬಡದ್ಯಾಡಿ ನಮ್ ದೇಶಕ್ಕ ಸ್ವಾತಂತ್ರ್ಯ ಕೊಟ್ರು ಸ್ವಾತಂತ್ರ್ಯ ಸಿಕ್ಕ ಮೇಲೆ ನಮ್ ದೇಶದ ಆಡಳಿತ ಹೆಂಗ ನಡ್ಸ್ ಉಂಟು ಹೋಗ್ಬೇಕನ್ನೋದೊಂದ್ ದೊಡ್ಡ ಚಿಂತೆ ಇತ್ತು ಅವಾಗ ನಮ್ಮ ದೇಶದ ನಾಯಕರು ಕೂತ್ಕೊಂಡು ಸಭಾ ಸೇರಿ ನಮ್ಮ ದೇಶಕ್ಕ ಎಂತ ಸಂವಿಧಾನ ಬೇಕಾಗಿ ಅನ್ನೋದು ಚರ್ಚೆ ಮಾಡಿ ಒಂದು ಅದು ಬರಿಯಾಕ ನಮ್ಮ ನಮ್ ಬಾಬಾ ಸಾಹಬ್ ಅಂಬೇಡ್ಕರ್ ಅವ್ರಿಗೆ ವಾಪ್ಸಿದ್ರು ಅವರು ಜಗದಾಗಿನ ಬ್ಯಾರೆ ಬ್ಯಾರೆ ದೇಶಕ್ಕೆ ಹೋಗಿ ಅಲ್ಲಿನ ಸಂವಿಧಾನ ಅಭ್ಯಾಸ ಮಾಡಿ ಅದ್ರಾಗಿನ್ ಚಲೋ ಚಲೋ ವಿಷಯಗಳನ್ನ ಆಯ್ಕೊಂಡು ನಮ್ಮ ದೇಶಕ್ಕೆ ಏನ್ ಹರ್ಕತ ನೋಡಿ ಅಂತದೊಂದು ಸಂವಿಧಾನ ಬುಕ್ಕನೇ ಬರೆದು ಕೊಟ್ರು ನೋಡ್ರಿ ಆ ಸಂವಿಧಾನ ಬುಕ್ಕ ಬರೆಯೋದೊಂದು ಸಾಮಾನ್ಯದ ಕೆಲಸ ಮಾಡ್ರೇನು ನೀವು ಅದು ಬರೆಯಾಕ ಎರಡು ವರ್ಷ ಹನ್ನೊಂದು ತಿಂಗಳ ಹದಿನೆಂಟು ದಿವ್ಸ ಹಿಡ್ದೈತಿ ಬರಬರಿ ಅದಕ್ಕ ಮುಂದ ಸಾವಿರದ ಒಂಬೈನೂರ ಐವತ್ತು ಚನವರಿ ನಮ್ಮ ದೇಶದಾಗ ಚಲಾವಣೆಗೆ ತಂದ್ರು ಆವತ್ತಿನಿಂದ ಇವತ್ತಿನ ತನ ನಾವು ನೀವು ವರ್ಷ ವರ್ಷ ದು ಹಬ್ಬ ಆಚರಣೆ ಮಾಡಕತ್ತೀವಿ ನೋಡ್ರಿ ಬರೀ ಹಬ್ಬ ಆಚರಣೆ ಮಾಡಿದ್ರೆ ಆಗಲ್ಲ ಅದನ್ನ ಚಂದಾಗಿ ಹೋಗೋದು ನಮ್ಮ ಧರ್ಮ ಅದು ಚಲೋ ಇದ್ರೆ ನಾವು ನೀವು ಚಲೋ ಆಡ್ತೀವಿ ಅತ್ ಹೇಳ್ಕೊತ ನನಗೂ ಮಾತಾಡ್ತಾ ಸ್ವಲ್ಪ ಯಾಳೆ ಕೊಟ್ಟಿ ನಿಮಗ ಮತ್ತ ನಮ್ಮ ಮಾಸ್ತರ್ಗಳಿಗೆ ಮತ್ತೊಮ್ಮ ಶರಣಾರ್ಥ ಮುಗಿಸ್ತೀನಿ